ಪಟ್ಟಣದ ಮಿನಿ ವಿಧಾನಸೌಧದಲ್ಲಿ ತಾಲೂಕು ಆಡಳಿತದ ವತಿಯಿಂದ ಬ್ರಹ್ಮಶ್ರೀ ನಾರಾಯಣಗುರುಗಳ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಬ್ರಹ್ಮಶ್ರೀ ನಾರಾಯಣಗುರುಗಳ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಮಾತನಾಡಿದ ಶಾಸಕ ಅನಿಲ್ ಚಿಕ್ಕಮಾದು, ನಾರಾಯಣಗುರು ಅವರು ಕೇರಳ ಭಾಗದಿಂದ ಜಮ್ಮು ಕಾಶ್ಮೀರದವರೆಗೆ ಹೋರಾಟವನ್ನು ಮಾಡಿದವರು. ಶೋಷಿತ ಸಮುದಾಯಗಳು ದೇವಸ್ಥಾನದ ಒಳಗಡೆ ಪ್ರವೇಶ ಮಾಡಲು ನಿರಂತರವಾಗಿ ಹೋರಾಟ ಮಾಡಿದವರು. ಯಾವಾಗಲೂ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಂಡು ಹಿಂದುಳಿದ ವರ್ಗಗಳ ಬಗ್ಗೆ ಕಾಳಜಿಯನ್ನು ಇಟ್ಟುಕೊಂಡಿದ್ದವರು. ಸಮಾಜದಲ್ಲಿ ಅವಕಾಶದಿಂದ ವಂಚಿತರಾದವರಿಗೆ ಅವಕಾಶವನ್ನು ಕಲ್ಪಿಸುವ ನಿಟ್ಟಿನಲ್ಲಿ ನಾರಾಯಣಗುರು ಅವರು ಹೋರಾಟವನ್ನು ಮಾಡುತ್ತಿದ್ದರು ಎಂದು ತಿಳಿಸಿದರು. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ಅಧ್ಯಕ್ಷರಾದ ತಹಸೀಲ್ದಾರ್ ಶ್ರೀನಿವಾಸ್ ಮಾತನಾಡಿ, ಧಾರ್ಮಿಕ ದೇವಾಲಯದಲ್ಲಿ ಎಲ್ಲರೂ ಸಮಾನವಾಗಿ ಪೂಜೆ ಮಾಡುವ ಅವಕಾಶವನ್ನು ಕಲ್ಪಿಸಿದ್ದು ನಾರಾಯಣಗುರು ಅವರು. ಅಸಮಾನತೆಯನ್ನು ತೊರೆದು ಒಂದೇ ಜಾತಿ ಒಂದೇ ಧರ್ಮ ಎಂದು ಹೇಳಿದವರು. ಅಂಬೇಡ್ಕರ್ ಹೇಳಿದಂತೆ ನಾರಾಯಣಗುರು ಅವರು ಅಸಮಾನತೆಯ ವಿರುದ್ಧ ಹೋರಾಡಿದ ಮಹಾನ್ ವ್ಯಕ್ತಿ ಎಂದು ಹೇಳಿದರು. ಸಮುದಾಯದ ಮುಖಂಡ ಮಳಲಿ ಶಾಂತಕುಮಾರ್ ಮಾತನಾಡಿ, ನಾರಾಯಣಗುರು ಅವರು ಒಂದೇ ಜನಾಂಗಕ್ಕೆ ಸೀಮಿತರಾದವರಲ್ಲ. ಕೇರಳದ ಕುಗ್ರಾಮದಲ್ಲಿ ಜನಿಸಿ ಹೋರಾಟವನ್ನು ಮಾಡಿ ಒಂದೇ ಜಾತಿ ಒಂದೇ ಧರ್ಮ ಎಂದು ಸಮಾಜಕ್ಕೆ ಸಾರಿದ ವ್ಯಕ್ತಿ. ಬುದ್ಧ, ಬಸವ, ಅಂಬೇಡ್ಕರ್ ಅವರಲ್ಲಿ ನಾರಾಯಣಗುರು ಅವರು ಒಬ್ಬರು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಇಒ ಧರಣೇಶ್, ಪುರಸಭೆ ಮುಖ್ಯಾಧಿಕಾರಿ ಸುರೇಶ್, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಟಿ ರವಿಕುಮಾರ್, ಈಡಿಗ ಸಮಾಜದ ತಾಲೂಕು ಅಧ್ಯಕ್ಷ ಎಚ್ ಮಂಜುನಾಥ್ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು, ಮುಖಂಡರು, ಸಾರ್ವಜನಿಕರು ಹಾಜರಿದ್ದರು.
ಸಂದರ್ಭದಲ್ಲಿ ಶೋಷಿತ ಸಮಾಜಗಳಿಗೆ ಒಳಗಡೆ ಪ್ರವೇಶವನ್ನ ಮಾಡಲೇಬೇಕು ಅಂತ ಕೂಡ ಹೋರಾಟವನ್ನ ಮಾಡಿ, ಕೇರಳ ಭಾಗದಿಂದ ಅಪ್ ಟು ಜಮ್ಮು ಕಾಶ್ಮೀರವರೆಗೂ ಕೂಡ ಹೋರಾಟವನ್ನು ಮಾಡಿ ಇಡೀ ದೇಶಕ್ಕೆ ಸಾರಾಂಶವನ್ನ ಸಾರಿದಂತ ಏಕೈಕ ವ್ಯಕ್ತಿ ಯಾರು ಇದ್ರೆ ಅದು ಬ್ರಹ್ಮಶ್ರೀ ನಾರಾಯಣ ಗುರುಗಳು ಅಂತ ಕೂಡ ಈ ಸಂದರ್ಭದಲ್ಲಿ ಬಹಳ ಹೆಮ್ಮೆಯಿಂದ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಅವರ ತತ್ವ ಸಿದ್ಧಾಂತಗಳನ್ನ ಯಾರೇ ನಾವೆಲ್ಲ ಕೂಡ ಬಹಳ ಯುವಕರಾಗಿ ಶಾಸಕರಾಗಿರ್ತಕ್ಕಂಥವ್ರು. ಯಾಕಂದ್ರೆ ಹಿಂದುಳಿದ ವರ್ಗಗಳ ಬಗ್ಗೆ ನಾವೆಲ್ಲರೂ ಕೂಡ ಬಹಳ ಆಸಕ್ತಿಯನ್ನ, ಕಾಳಜಿಗಳನ್ನ ನಾವೆಲ್ಲರೂ ಕೂಡ ಇಟ್ಕೋಬೇಕಾಗ್ತದೆ. ಯಾವ ರೀತಿ ಬುದ್ಧ, ಬಸವ, ಅಂಬೇಡ್ಕರ್ ಅವರು ಇರ್ಬೋದು, ಅದೇ ರೀತಿ ನಾರಾಯಣ ಗುರುಗಳು ಕೂಡ ಎಲ್ಲ ಸಮಾಜಕ್ಕೂ ಕೂಡ, ಯಾವ ಸಮಾಜಕ್ಕೆ ಈ ಸಮಾಜದಲ್ಲಿ ಅವಕಾಶಗಳು ಸಿಗ್ತಿದ್ದಿಲ್ಲೋ ಅಂತವ್ರಿಗೆ ಸಮಾನತೆಯನ್ನ ಸಾರಿ ದೇವಸ್ಥಾನಗಳಿಗೆ ಪ್ರವೇಶವನ್ನ ಕೊಡ್ಲೇಬೇಕು ಅಂತ ನಾವು ಹೋರಾಟವನ್ನ ಮಾಡಿದಂತ ವ್ಯಕ್ತಿ ನಾರಾಯಣ ಗುರುರವರು. ಇವತ್ತು ನನ್ಗೊಂದು ಕಡೆ ಎಲ್ಲೋ ಒಂದ್ ಕಡೆ ನೋವಾಗ್ತದೆ. ಯಾಕಂದ್ರೆ ಈ ಒಂದು ಜಯಂತಿ ಮಾಡಿದಂತ ಸಂದರ್ಭದಲ್ಲಿ ನಾವು ಬಹಳ ಎಲ್ಲಾರು ಜಯಂತಿನ ಬಹಳ ಅರ್ಥಪೂರ್ಣವಾಗಿ ಮಾಡ್ತೀವಿ. ಕೆಂಪೇಗೌಡ ಜಯಂತಿ ಆಗಿರ್ಬೋದು, ವಾಲ್ಮೀಕಿ ಜಯಂತಿ ಆಗಿರ್ಬೋದು, ಅಂಬೇಡ್ಕರ್ ಅವರ ಜಯಂತಿ ಆಗಿರ್ಬೋದು, ಬಸವಣ್ಣ ಅವರ ಜಯಂತಿ ಆಗಿರ್ಬೋದು, ಬಹಳಷ್ಟು ಜಯಂತಿಗಳನ್ನ ನಾವು ಮಾಡ್ತೀವಿ. ಈಗ ಸರ್ಕಾರದ ವತಿಯಿಂದ 42 ಜಯಂತಿಗಳನ್ನ ಮಾಡ್ಬೇಕು ಅನ್ನೋದು ಕೂಡ ಬಹಳ ಆದೇಶಗಳು ಇರ್ತಕ್ಕಂಥದ್ದು. 42 ಜಯಂತಿಗಳನ್ನ ಕೂಡ, ಎಲ್ಲಾ ಸಮಾಜದ ಜಯಂತಿಗಳನ್ನ ಕೂಡ ಬಹಳ ನಾವು ಅರ್ಥಪೂರ್ವಕವಾಗಿ ಮಾಡ್ತೀವಿ. ಈ ಸಮಾಜದ ಬಂಧುಗಳಿಗೆ ನಾನು ಮನವಿ ಮಾಡೋದು ಇಷ್ಟೇನೆ. ಯಾಕಂದ್ರೆ ನೀವೆಲ್ಲರೂ ಕೂಡ ಒಗ್ಗಟ್ಟಾಗಿದ್ರೆ ಮಾತ್ರ ಈ ಜಯಂತಿ ಬಹಳ ಯಶಸ್ವಿ ಆಗ್ತಕ್ಕೆ ಸಾಧ್ಯತೆ. ಇವತ್ತು ಅಧಿಕಾರಿಗಳು ಬರ್ತೀವಿ, ನಾವು ಕೂರ್ತೀವಿ, ಹೋಗ್ತೀವಿ. ಅದೇ ಸಮಾಜಗಳು ಒಂದ್ ಕಡೆ ಸೇರ್ಬೇಕು ಅಂತಂದ್ರೆ ಇಂಥ ಗುರು ಹಿರಿಯರ ಹೆಸರಿನಲ್ಲಿ ನೀವು ಸಂಘಟನೆ ಆಗ್ಬೇಕು ಅನ್ನೋದು ಉದ್ದೇಶದಿಂದ ಜಯಂತಿಗಳನ್ನ ಮಾಡ್ತಕ್ಕಂಥದ್ದು. ನೀವುಗಳೇ ಬರ್ಲಿಲ್ಲ ಅಂತಂದ್ರೆ ನಾವು ಸರ್ಕಾರ ಒಂದು ಅಡಿಯಲ್ಲಿ ನಾವು ಪೂಜೆ ಮಾಡ್ತೀವಿ, ಕಾರ್ಯಕ್ರಮ ಮಾಡ್ಬೇಕು ಮಾಡ್ತೀವಿ. ಬಟ್ ನಿಮ್ಮ ಬೇಡಿಕೆಗಳು ಈಡೇರಿಸ್ಬೇಕಂತಂದ್ರೆ ನೀವುಗಳು ಸಮಾಜ ಒಗ್ಗಟ್ಟಾಗಿ ಬಂದ್ರೆ ಮಾತ್ರ ನಾವು ಕೆಲಸ ಕಾರ್ಯಗಳು ಮಾಡಕ್ಕೆ ಸಾಧ್ಯ ಆಗ್ತದೆ. ತಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಹಿಂದೆ ತಂದೆಯವರಿದ್ದಂತ ಸಂದರ್ಭದಲ್ಲಿ ಬಹಳಷ್ಟು ಸಹಕಾರವನ್ನ ತಾವೆಲ್ಲರೂ ಕೂಡ ಅಪ್ಪಾಜಿಯವರಿಗೆ ಈ ಒಂದು ಸಮಾಜದಲ್ಲಿ ಒಂದು ಅವಕಾಶವನ್ನ ಅತಿ ಹೆಚ್ಚು ಮತವನ್ನ ತಾವು ಕೊಟ್ರಿ. ನನಗೂ ಕೂಡ ಅದೇ ರೀತಿ ತಾವೆಲ್ಲರೂ ಕೂಡ ಸಹಕಾರವನ್ನ ಕೊಟ್ಟಿದ್ದೀರಿ. ಈಗ ಆಲ್ರೆಡಿ ನಾನು ಸರಗೂರು ತಾಲೂಕಿನಲ್ಲಿ ಘೋಷಣೆಯನ್ನ ನಾನು ಮಾಡಿದ್ದೀನಿ. ಅಲ್ಲಿ ಇರ್ತಕ್ಕಂತ ಏನು ಈಡಿಗರ ಸಮುದಾಯ ಭವನಕ್ಕೂ ಕೂಡ ನಾನು 10 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಕೂಡ ನಾನು ಮಾತು ಕೊಟ್ಟಿದ್ದೀನಿ. ಮತ್ತೆ ಅಲ್ಲಿ ನಡೀತಕ್ಕಂತ ತೇರು ಇರ್ಬೋದು, ಅದಕ್ಕೆ ವೈಯಕ್ತಿಕ ಸಹಕಾರವನ್ನು ಕೂಡ ಕೊಡ್ತೀನಿ ಅಂತ ಕೂಡ ಹೇಳಿದ್ದೀನಿ. ಆದ್ರಿಂದ ಇಲ್ಲಿ HD ಕೋಟೆ ತಾಲೂಕಿನಲ್ಲಿ ಏನು ಯಲ್ಲಮ್ಮ ತಾಯಿ ದೇವಸ್ಥಾನ ಏನಿದೆ ಅಲ್ಲಿ ಕಾಂಪೌಂಡ್ ನಿರ್ಮಾಣ ಆಗ್ತದೆ ಅಂತ ಕೂಡ ತಾವು ಕೇಳಿದಿರಿ. ಆ ಕಾಂಪೌಂಡ್ ನ ಪೂರ್ಣಗೊಳಿಸ್ತಕ್ಕಂಥ ಕೆಲಸ ಮಾಡ್ಕೊಡ್ಬೇಕಂತ ಶಾಂತಣ್ಣ ಅವ್ರು ಹೇಳಿದ್ದಾರೆ. ಖಂಡಿತವಾಗ್ಲೂ ಅದನ್ನ 100ಕ್ಕೆ 100 ಅಧ್ಯಕ್ಷರು ನಮ್ಗೆ ರಿಕ್ವಿಷನ್ ಕೊಡ್ಬೇಕಾಗ್ತದೆ.
ಮುಖ್ಯವಾಗಿ ನಾವು ಹೇಳ್ಬೇಕು ಅಂತಂದ್ರೆ, ಧಾರ್ಮಿಕ ದೇವಸ್ಥಾನಗಳಲ್ಲಿ ಎಲ್ಲರಿಗೂ ಸಹ ಸಮಾನತೆಯಿಂದ ಎಲ್ಲರಿಗೂ ಸಹ ದೇವಸ್ಥಾನಗಳನ್ನ ಪ್ರವೇಶ ಮಾಡುವ ಮತ್ತು ಪೂಜೆ ಮಾಡುವ ಸಮಾನತೆಯನ್ನು ತಂದುಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಹೇಳ್ತಾರೆ. ಯಾಕೆ ನಾನು ಈ ರೀತಿ ಹೇಳ್ತೇನೆ, ಬ್ರಹ್ಮಶ್ರೀ ನಾರಾಯಣ ಗುರುಗಳು ಮೂಲತಃ ಕೇರಳದವರು. ಆ ಸಮಯದಲ್ಲಿ ಅವರು ತುಂಬಾ ಈ ಒಂದು ಮೇಲು ಕೀಳು ಭಾವನೆಗಳು ಮತ್ತೆ ಹಿರಿಯರ ಎಲ್ಲಾ ಪ್ರತಿಯೊಂದು ಅಧಿಕಾರಿಗಳು ಸಹ ಹಿರಿಯರ ಮತ್ತೆ ಮೇಲ್ವರ್ಗದವರ ಜನರಿಗೆ ಇದ್ದಂತಹ ಸಮಯದಲ್ಲಿ ಇವರು ಉಟ್ಕೊಳ್ತಾರೆ. ಇವ್ರು ಉಟ್ಕೊಂಡು ನಮ್ಮ ದೇಶದಲ್ಲಿ ಇರುವಂತಹ ಅಸಮಾನತೆ ಇವನ್ನ ತೊಡೆದು ಹಾಕಿ ಎಲ್ಲರೂ ಸಹ ಒಂದು, ಎಲ್ಲ ಒಂದೇ ಜಾತಿ, ಒಂದೇ ಮತ, ಒಂದೇ ಧರ್ಮ ಅನ್ನುವ ನಿಟ್ಟಿನಲ್ಲಿ ನಮಗೆ ಅವರು ಹೇಳ್ತಾರೆ. ಸೊ ಹಾಗಾಗಿ ಅವರು ಪ್ರಸ್ತುತನೂ ಸಹ ಅವ್ರು ಏನು ನಮಗೆ ಈ ಒಂದು ಸಮಾನತೆಯ ಬಗ್ಗೆ ಹೇಳಿದಾರೋ ಅದನ್ನ ನಾವು ಇನ್ನೂ ಸಹ ಮುಂದುವರಿಸ್ಕೊಂಡು ಹೋಗ್ಬೇಕಾಗಿರ್ತಕ್ಕಂಥದ್ದು. ನಂತರ ಅವರ ಹೇಳಿದಂತ ನಂತರ ನಮ್ಗೆ ನಾವು ಹೇಳ್ತೀವಿ, ಸುಮಾರು ಜನ ಬಸವಣ್ಣ ಇರ್ಬೋದು, ಮತ್ತೆ ಡಾಕ್ಟರ್ BR Ambedkar ಅವರು. ಡಾಕ್ಟರ್ BR Ambedkar ಅವರಂತ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಕ್ಲಿಯರ್ ಕಟ್ ಕೊಟ್ಟಿದ್ದಾರೆ, ಅಸಮಾನತೆಯನ್ನ ವಿರುದ್ಧ ಹೋರಾಡಿದಂತಹ ಮಹಾನ್ ವ್ಯಕ್ತಿ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ. ಯಾಕೆ ಅಂತಂದ್ರೆ, ಮೊದಲು ಏನಪ್ಪಾ ಅಂತಂದ್ರೆ ಬರೀ ತತ್ವಗಳ ಮೂಲಕ ಅಥವಾ ಚಿಂತನೆಗಳ ಮೂಲಕ ಹೇಳ್ತಾ ಇದ್ರು ಅಷ್ಟೇ. ಆದ್ರೆ ಅಂಬೇಡ್ಕರ್ ಅವ್ರು ಏನ್ ಮಾಡಿದ್ರು, ಅದಕ್ಕೆ ಒಂದು ಸಂವಿಧಾನವನ್ನೇ ಬರೆದ್ರು. ಆ ಸಂವಿಧಾನವನ್ನ ಕಾನೂನಾಗಿ ಮಾಡಿದ್ರು. ಈ ಕಾನೂನಿನಲ್ಲಿ ಏನಪ್ಪಾ ಅಂತಂದ್ರೆ ಯಾವುದೇ ಒಂದು ಅಸಮಾನತೆಗೆ ಅವಕಾಶ ಇಲ್ಲ, ಎಲ್ಲರೂ ಸಹ ಒಂದು ಎನ್ನುವಂತ ಭಾವನೆಯನ್ನ ಅವರು ನಮಗೆ ತಂದುಕೊಡ್ತಾರೆ. ಹಾಗಾಗಿ ಇವರು ಇಂದಿನ ಜಗತ್ತಿಗೂ ಸಹ ನಮಗೆ ಆದರ್ಶ ಪ್ರಿಯವಾಗಿರ್ತಾರೆ. ಏನು ನಾವು ಬ್ರಹ್ಮಶ್ರೀ ನಾರಾಯಣ ಗುರುಗಳು ಅಂತ ಹೇಳಿದ್ವಿ, ಅವರು ಇಂದಿಗೂ ಸಹ ನಮ್ಮ ಜಗತ್ತಿಗೆ ಆದರ್ಶ ಪ್ರಾಯವಾಗಿದ್ದಾರೆ. ಅವರ ಒಂದು ತತ್ವಗಳು ಏನು, ಮೊದಲು ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಅಂತಕ್ಕಂಥದ್ದು ಸಹ ಇರಲಿಲ್ಲ. ಅವಾಗ ಶಿಕ್ಷಣ ಸಹ ತಂದ್ಕೊಡ್ತಾರೆ. ಅವರು ಒಂದು ಮಾತು ಹೇಳ್ತಾರೆ, ಶಿಕ್ಷಣವನ್ನ ನಾವು ಎಲ್ಲಿ ಜಾರಿಗೆ ತರ್ತೀವೋ ಅಲ್ಲಿ ನಾವು ಈ ಅಸಮಾನತೆಯನ್ನ ಹೋಗಲಾಡಿಸ್ಬೋದು ಅನ್ನುವಂತ ಮಾತನ್ನ ಅವರು ನಮ್ಗೆ ಹೇಳ್ತಾರೆ. ಹಾಗಾಗಿ ಅವರು ಹೆಚ್ಚಿಗೆ ಶಿಕ್ಷಣದ ಬಗ್ಗೆ ಅವರು ಗಮನವನ್ನು ಸಹ ಕೊಡ್ತಾರೆ.
ನಂಜುಂಡೇಗೌಡರು ಹೇಳೋದಂಗೆ ನಾರಾಯಣ ಗುರುಗಳು ಒಂದೇ ಜನಾಂಗಕ್ಕೆ ಸೀಮಿತರಾದವರಲ್ಲ, ಎಲ್ಲ ಜನಾಂಗದ ಒಂದು ಅವರು ಅಭಿವೃದ್ಧಿ ಅಧಿಕಾರರು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಕೇರಳದಲ್ಲಿ ಒಂದು ಕುಗ್ರಾಮದಲ್ಲಿ ಹುಟ್ಟುವವರು ಒಂದೇ ಜಾತಿ, ಒಂದೇ ಧರ್ಮ, ಒಂದೇ ಮತ ಅನ್ನೋದನ್ನ ರಾಷ್ಟ್ರಾದ್ಯಂತ ಸಾರಿಗೆ ಮಾಡಿದಂಥ ಮಹಾ ದೈವಾನು ಸಂಬಂಧ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಕೆಲವರು ನಮ್ಮ ದೇಶದಲ್ಲಿ ಬಸವಣ್ಣವರಾಗಿರ್ಬೋದು, ಅಂಬೇಡ್ಕರ್ ಆಗಿರ್ಬೋದು, ನಮ್ಮ ನಾರಾಯಣ ಗುರುಗಳಾಗಿರ್ಬೋದು, ಇವರೆಲ್ಲ ಅಮೂಲ್ಯವಾದಂಥ ಆಸ್ತಿಗಳು ಅಂದ್ರೆ ನಮ್ಮ ದೇಶಕ್ಕೆ, ಭಾರತ ದೇಶಕ್ಕೆ ಇಷ್ಟು ಕೆಲವು ಜನಗಳಿದ್ದ ಪ್ರಮುಖ ದೈವಶಕ್ತಿ ಇರೋಂಥ ಜನ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇವರಿಂದ ಕೆಲವು ಸಂಸ್ಕೃತಿ, ಸಂಪ್ರದಾಯ, ಯಾವ ರೀತಿ ನಡೆ ನುಡಿ, ಶಿಕ್ಷಣಕ್ಕೆ ಒತ್ತು ಕೊಡಬೇಕು, ಆಮೇಲೆ ಒಂದೇ ಜಾತಿ ಅಸ್ಪೃಶ್ಯತೆ ಹೋಗಲಾಡಿಸಿದಂಥ, ಅದಕ್ಕೆ ಹೋರಾಟ ಮಾಡಿದಂಥ ಮಹಾನ್ ವ್ಯಕ್ತಿಗಳು ಅಂದ್ರೆ ಈ ಬಸವಣ್ಣವರು, ನಾರಾಯಣ ಗುರುಗಳು, ಅಂಬೇಡ್ಕರ್.